Hi friends, good morning, back to my new blog. Time ಒಂಬತ್ತು ಗಂಟೆ ಬಂದೈತಿ. ಗ್ಯಾರೇಜಿಗೆ ಹೋಗಿಲ್ಲ, ಹಾಲು ತೊಂಬರಕ್ಕೆ ಹೊಂಟೇನಿ. ಹಾಲು ತೊಗೊಂಬಂದಿಟ್ಟು ಗ್ಯಾರೇಜಿಗೆ ಹೋಗೋಣ. ಟೈಮ್ ಆಗೈತಿ, ಸ್ವಲ್ಪ ಜಲ್ದಿ ಹೋಗ್ಬರೋಣ. ಇವಾಗ ಜಸ್ಟ್ ಬಂದೆ, ಹಾಲು ತೊಗೊಂಬಂದು ತೊಗೊಂಬಂದು ಕೊಟ್ಟು ಹೋಗಿ ಮನೆಯಲ್ಲಿ. ಇವಾಗ ಗ್ಯಾರೇಜಿಗೆ ಹೊಂಟೇನಿ. ಗ್ಯಾರೇಜ್ನಾಗ ಹೋಗಿ ಕೆಲಸ ಇರೋದು ನೋಡೋಣ. ಗ್ಯಾರೇಜಿಗೆ ಬಂದ ಭಾಳ ಹೊತ್ತಾತು. ಕೆಲಸ ಇದ್ದು ಕೆಲಸದ ಸಂಬಂಧ ವಿಡಿಯೋ ಮಾಡಿಲ್ಲ. ಸುನ್ಯಣ್ಣ ಆಟೋದ ಹವಾ ಚೆಕ್ ಮಾಡಕತ್ತಾನ, ಚೆಕ್ ಮಾಡುವ ಅಂತ ಕಾಣ್ತೈತಿ, ಹೊರಕತ್ತಾನ. ಇಷ್ಟು ಮಟ್ಟ ಕೆಲಸ ಇದ್ದು ಈಗ ಮುಗಿದು ಈಗ ಕೂತ್ಕೊಂಡೇನಿ. ನಮ್ಮ ಸುನ್ಯಣ್ಣ ಬ್ಲೋ ಚೆಕ್ ಮಾಡ್ತಿದ್ದಾನ. ಆಗ್ಲೇ ಆಟೋ ಚೆಕ್ ಮಾಡ್ದೆ, ಈಗ ಮಹೇಂದ್ರ ಗಾಡಿ ಚೆಕ್ ಮಾಡ್ತಿದ್ದಾನ ಬ್ಲೋ. ಆಮೇಲೆ ಒಂದು ಲೈಲ್ಯಾಂಡ್ ಗಾಡಿ ಗ್ರೀಸ್ ಹೊಡಿಬೇಕ. ಇಲ್ಲ ಗಾಡಿ ಬ್ಲೋ ಚೆಕ್ ಮಾಡ್ತಿದ್ದಾನ. ಆ ಗಾಡಿ ಗ್ರೀಸ್ ಹೊಡಿಬೇಕು. ಗಾಡಿ ವೇಟ್ ಮಾಡ್ತಿದಾರ ಅಣ್ಣ, ಗಾಡಿ ಮುಂದ್ ಹೋಗ್ಬೇಕ. ಸೊ ಇವಾಗ ನಾಷ್ಟ ಮಾಡಕ್ ಹೊಂಟೀನಿ ಮನೆಗೆ. ಏನೋ ಪಾನಿಪುರಿ ಐಟಮ್ ಹೇಳ್ತೀವಿ, ಇವತ್ತು ಪಾನಿಪುರಿ ಮಾಡ್ತಾರೆ ಅಂತೇಳಿ ಮನ್ಯಾಗ ಐಟಮ್ ತಗೊಂಡ್ ಹೊಂಟೀನಿ ನಾಷ್ಟ ಮಾಡಕ್ಕೆ ಗ್ಯಾರೇಜಿಂದ. ಚಾಚಾ ಬಂದು ಜಸ್ಟ್ ನಾಷ್ಟ ಮಾಡ್ಕೊಂಬ ಅಂತ ಹೇಳ್ತು ಹೊಂಟೀನಿ ಮನೆಗೆ. ಮನೆಗೆ ಏನು ಮಾಡ್ಯಾರ ಗೊತ್ತಿಲ್ಲ, ನೋಡೋಣ. ಇವಾಗ ಮನೆಗೆ ಬಂದೆ, ಇದ್ರಾಗ ಏನೋ ಪಾನಿಪುರಿ ಐಟಮ್ ಐತೆ ಅಂತ ಹೇಳಿದೆ, ಕೇಳೋಕೈತಿ. ನಮ್ಮ ಈಶಾ ನಾಷ್ಟ ಮಾಡಕತ್ತ.
ಅದನ್ನ ನೆಟ್ಟಗೆ ನನ್ನ ಹೆಸರು.
ಇವತ್ತು ಇಡ್ಲಿ ಮಾಡ್ರಿ. ಸಾಂಗ್ ಹಾಕ್ಯಂದೆಲ್ಲ ಬಾಂಡೆ ಎಲ್ಲ ತೊಳೆಕತ್ತಾರ. ತೋರಿ ನಿಮ್ಮ ಪಾನಿಪುರಿ ಮಾಡೋ ಐಟಮ್.
Thank you.
ನಾಷ್ಟಕ್ಕೆ ಮಾಡ್ರಿ,
Idli, vada, sambar,
ಹಾಕೊಡ್ರಿ ಜಲ್ದಿ ನಾಷ್ಟ ಮಾಡ.
ಇಡ್ಲಿ, ಚಟ್ನಿ ಚಟ್ನಿ ಮಾಡಿ.
ನಾಷ್ಟ ಮಾಡ್ಕೊಂಡು ರಿಟರ್ನ್ ಗ್ಯಾರೇಜಿಗೆ ಹೋಗ್ತಿದ್ದೆ. ನಾನೇ ಫೋನ್ ಹಚ್ತಾ ಸ್ವಲ್ಪ ಮಾರ್ಕೆಟಿಗೆ ಬಿಟ್ಟು ಬರ್ಪ ಅಂತ ಹೇಳಿ. ಹಾಗೆ ನಾನೇ ಹತ್ರ ಮಾರ್ಕೆಟಿಗೆ ಬಿಟ್ಟು ಗ್ಯಾರೇಜಿಗೆ ಹೋಗೋಣ. ಗ್ಯಾರೇಜ್ನಾಗ ಕೆಲಸ ಇದ್ದಾವ. ಜಸ್ಟ್ ಮನೆಗೆ ಬಂದೆ. ಇವನ್ ಬರ್ತಾನಂತ, ನಾನೇ ಬರೋದು ಬೇಡ ಅಂತ ಒಂದು ರೌಂಡ್ ಕರ್ಕೊಂಡು ಹೋಗ್ಬೇಕು ಈಗ ಇವನಿಗೆ. ಆವೇ ಒಂದು ರೌಂಡ್ ಕರ್ಕೊಂಡು ಹೋಗಂತೇಳಿ ಗಾಡ್ಯಾಗ ಬಂದು ಕುತ್ಕೊಂಡ. ಹಿಂಗೆ ಹಂಗ ಹಿಂಗೆ ಕೋನು ತೆರಾವು ಅವನಂತ ನೋಡ್ರಿ, ಅವ್ನು ಹೇಳಕತ್ತಾನ. ಹಾಯ್ ಕಾಕ್ ಬೋಲ್, ಎಷ್ಟ ಹಾಯ್ ಕಾಕ್. ಇವಾಗ ನಾನೇನು ಬರ್ತೈತೆ, ನಾನೇನು ಕರ್ಕೊಂಡು ಮಾರ್ಕೆಟ್ ಹೋಗ್ಬಿಟ್ಟು ಗ್ಯಾರೇಜಿಗೆ ಹೋಗೋಣ. ಇವನು ಬರ್ತಾನಂತ ಮಾರ್ಕೆಟಿಗೆ, ಇವನು ಕರ್ಕೊಂಡು ಹೋಗ್ಬೇಕು.
ನಾನೇ ಹೋಗಿ ಮಾರ್ಕೆಟಿಗೆ ಬಿಟ್ಟು ಇವಾಗ ಗ್ಯಾರೇಜಿಗೆ ಬಂದೀನಿ. ಗ್ಯಾರೇಜಿನ ಕೆಲಸ ಇದ್ದು ಕೆಲಸ ಎಲ್ಲ ಮುಗಿಸಿ ಕುತ್ಕೊಂಡಿನಿ. ಆರಾಮ್ ರಿಲ್ಯಾಕ್ಸ್ ತಗೊಂಡಿದ್ವಿ. ಕೆಲಸ ಏನಿಲ್ಲ, ಖಾಲಿ ಕೂತ್ಕೊಂಡಿದ್ದೆ. ನೋಡಿ ಇಲ್ಲಿ ಹುಡುಗ ಹೆಂಗೆ ಹೆಲ್ಮೆಟ್ ಹಾಕ್ಯಾನ, ಬೈಕ್ ರೈಡ್ ಮಾಡ್ತಾನೆ ಅವನು ಗೊತ್ತಿಲ್ಲ. ಹ್ಞೂ ಏನೋ ಮಾಡ್ತಿದ್ದಾನೆ ಅಂತೇಳಿ ಹೋದವ. ಇಲ್ಲಿ ಹೇಳಿ ಇವಾಗ ಜಸ್ಟ್ ಮನೆಗೆ ಊಟ ಮಾಡಕ್ಕೆ ಬಂದ್ವಿ. ಊಟ ಮಾಡಕ್ಕೆ ಬಂದ್ರೆ ಇವ್ರ ಮನ್ಯಾಗ ಪಾನಿಪುರಿಗೆ ಪುರಿ ರೆಡಿ ಮಾಡ್ತಿದ್ದಾರೆ ಈಗ. ಏನು ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಾರ.
मम्मी ऐसा ही नहीं बना देख।
ಇಲ್ಲಿ ಉದ್ದಿಟ್ಟಾರ, ಇಲ್ಲಿ ಕರಿಯಾಕತ್ತಾರ.
ತಗರಿ ನೀವು ಯಾರು ವಿಡಿಯೋ ಮಾಡ್ತಾರೆ.
ಎಣ್ಣೆಯಾಗ ಹಾಕಿದ್ರು. ಇರೋ ನೋಡ್ರಿ ಪಾನಿಪುರಿ ರೆಡಿ ಮಾಡೋ ಮೇಸ್ತ್ರಿ.
ಪಾನಿಪುರಿ ಮೇಸ್ತ್ರಿ ನೀನೇನಾರ ಅನ್ಬೇಕು.
ಎಷ್ಟು ದೊಡ್ಡ ದೊಡ್ಡ ಅದು ನೋಡಿದಾಗ ಇಟ್ಟರೆ ಸಣ್ಣವಿದ್ದು, ಎಣ್ಣೆಗೆ ಹಾಕಿನ ದೊಡ್ಡದು. ಉದ್ದದೇನು ಟೈಮ್ ಹಿಡಿಯೋದಿಲ್ಲ ಇದು. ಇಲ್ಲಿ ನಿಂತ್ಕೊಂಡು ಬೇಸದ ಭಾಳ ಟೈಮ್ ಹಿಡಿತೈತಿ ಎಣ್ಣೆ ಕರಿಯೋದ. ಕರಿ ಕರಿ ಅದಕ್ಕೆ ಈಗ ಎರಡು ಗಂಟೆ ತನಕ ರೆಡಿ ಮಾಡಕತ್ತಾರ. ಆರು ಗಂಟೆ ಅಂದ್ರೆ ಅಲ್ಲಿಗೆ ಬರ್ತೈತೆ ಅಂತೇಳಿ ಮಾಡ್ರಿ.
ಬಶಿಯೋದ ನೋಡು ಹಂಗ.
ಕರಿದಾತು ಕುದಿಯಾಕತ್ತಾರ.
बहुत बड़े में तू क्या पूरी बना रही कि, कि खाने के चलो ಬಂದು ಇದು ಹಾಕೊಂಡು
ಒನ್ ಟೈಮ್ ಹಾಕಿದ್ರೆ ಸೆಕೆಂಡ್ ಟೈಮ್ ಹಾಕಕತ್ತಾರ ರಿಟರ್ನ್. ಎಷ್ಟು ಮಾಡ್ರಿ? ಸುಮ್ ರೆಡಿ ಸಿಗ್ತದಲ್ ತಮ್ಮನ್ ಕರ್ದ್ರ ಆಕತ್ತ.
ಟೇಸ್ಟ್ ಆಗಲ್ಲ ಹೋಗ ಒದಶಮ್ಮ.
ಟೇಸ್ಟ್ ಆಗಲ್ಲ.
ಆಮೇಲೆ ಒಂಥರ ಏನೋ ಗಟ್ಟಿ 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 ಇರ್ತಾವು.
ಹ್ಮ್
ಅದಕ್ಕೆ ನೀವು ಉದ್ದು ಮಾಡಕತ್ತೀರಿ.
ಹ್ಮ್
ಹ್ಞೂ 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 ನೋಡ್ರಿ ಹಿಂಗಾಗ್ಯಾವ ನೋಡ್ರಿ ಕರ್ದವು.
ಮಾಡವ ಅವ ಚಲೋ ಮಾಡ. ತಮ್ಮಲ್ಲಿ ಒಂದು ನಿನ್ನ ವಿಡಿಯೋದ ಡೆಮೋ ಮಾಡ.
ಹ್ಞೂ ಚೆನ್ನಾಗಾಗ್ಯಾವ ಮಾಡ್ರಿ. ನಾವು ನೋಡ್ರಿ ಎಲ್ಲ ಅವ್ರು ಕರೆದ್ರ ಬೇಸದಾರ, ಅವ್ರು ಉದ್ದದ್ರ ಬೇಸದಾರ. ನಮ್ಮ ಐಶ್ಯ ಫೋನ್ ನೋಡ್ಕೊಂತ ಕೂತ್ಕೊಂಡ.
बोलना बोल ಹ್ಮ್.
ಊಟ ಮಾಡಿ ಕೂತ್ಕೊಂಡೆ, ಮಳೆ ಬರಕತ್ಬಿಡ್ತು ಫುಲ್ಲು. ಇವಾಗ ಮಳೆ ಕಮ್ಮಿ ಆಯ್ತು, ಗ್ಯಾರೇಜಿಗೆ ಹೊಂಟೀನಿ. ಹೋಗಿ ಚಾಚಾ ಊಟಕ್ಕೆ ಕೊಡ್ಬೇಕು. ಮಳೆ ಅಂತೂ ಫುಲ್ ಜೋರಾಗಿ ಬಂದ್ಬಿಡ್ತು, ಒಂದು ಹಾಫ್ ಅನ್ ಅವರ್ ಹಾಗೆ ಗ್ಯಾರೇಜಿಗೆ. ಟೈಮ್ ಆಲ್ರೆಡಿ ಭಾಳ ಆಗೈತಿ, ಹೋಗಿ ಊಟಕ್ಕೆ ಕಳ್ಸೋಣ. ಗ್ಯಾರೇಜ್ ಬಂದ್ವಿ, ಗ್ಯಾರೇಜ್ನಾಗ ಕೆಲಸದ್ದು ಹೌದು. ಸುಮ್ಮನೆ ಊಟಕ್ಕೆ ಹೋಗಿದ್ದ, ಊಟ ಮಾಡ್ಕೊಂಡು ಜಸ್ಟ್ ಬಂದ. ಬೈಕಿನ ಟೈರ್ ಹಾಕೋದಿದ್ದು ಫಿಟ್ಟಿಂಗ್ ಮಾಡಿ ಕುತ್ಕೊಂಡಿನಿ ಇವಾಗ. ಕೆಲಸ ಅಂತೂ ಏನಿಲ್ಲ. ಗಾಡಿ ಎರಡು ಟೈರ್ ಹಾಕೈತಿ. ಸರಿ, ನಮ್ಮ ದಾದಾಪೀರ್ ಚಾಚನ್ ಕೆಲಸ ಫುಲ್ ಅದಾವು. ಎರಡು ಟ್ಯಾಕ್ಟ್ರಿ ನಿಂತ್ಕೊಂಡವು, ಒಂದು ಬಸ್ ಐತಿ. ಮಾಡ್ತಿದ್ದಾರೆ ಕೆಲಸ ಮಾಡಲಿ. ಟೈಮು ಆರು ನಲ್ವತ್ತಾತು. ಶಾಪ್ ಕ್ಲೋಸ್ ಮಾಡ್ತಿದ್ದೀವಿ. ಸಂಜೆಣ ಐಟಮ್ಸ್ ಕೊಡ್ತಿದ್ದೆ, ನಾವು ಒಳಗೆ ಇಡ್ತಿದ್ದೆ ಒಂದೊಂದು. ಫ್ರೆಶ್ ಅಪ್ ಆಗೋಣ ಫಸ್ಟ್. ಗ್ಯಾರೇಜ್ ಬಂದ್ ಮಾಡಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ನೋಡೋಣ ಎಲ್ಲಿಗೆ ಹೋಗೋಣ ಅಂತೇಳಿ. ಫಸ್ಟ್ ಬಂದ್ ಮಾಡೋಣ, ಟೈಮ್ ಆಗೈತಿ ಹೊತ್ತು ಆಲ್ರೆಡಿ. ಬಂದ್ ಮಾಡ್ಕೊಂಡು ಗ್ಯಾರೇಜು ಮನೆಗೆ ಹೋಗ್ತಿದ್ದೆ. ಮನೆಗೆ ಹೋಗ್ಬೇಕಾದ್ರೆ ಅಪ್ಪ ಫೋನ್ ಹಚ್ತು, ಪಾನಿಪುರಿ ಸೇವ್ ತಮ್ಮ ಅಂತೇಳಿ. ಪಾನಿಪುರಿ ರೆಡಿ ಮಾಡ್ಯಾರ ಮನೆಯಲ್ಲಿ. ಸೇವ್ ತರಕ್ ಹೊಂಟೇನಿ ಬೇಕ್ರಿಗೆ, ಸೇವ್ ತಂಬರೋಣ ಹೋಗಿ ಜಲ್ದಿ. ಇವಾಗ ಬೇಕ್ರಿ ಹತ್ರ ಬಂದೀನಿ. ಬೇಕ್ರಿ ಒಳಗೆ ಹೋಗಿ ಕೇಳೋಣ ಸೇವ್ ಐತಿಲ್ಲ. ಇಲ್ಲೊಂದು ಬೇಕ್ರಿ ಐತಿ, ಆ ಕಡೆ ಒಂದು ಬೇಕ್ರಿ ಐತಿ. ಎರಡರಾಗ ಯಾವ ಕಡೆ ಸಿಗ್ತೈತಿ ಕೇಳೋಣ. ಸೇವ್ ಸಿಕ್ತು, ಇದು ಬೇಕ್ರಿಯಲ್ಲಿ ಸಿಕ್ತು. ಸೆಕೆಂಡ್ ಒಂದು ಬೇಕ್ರಿಯಲ್ಲಿ ತಗೊಂಡು ಮನೆ ಹೊಂಟೀನಿ ರಿಟರ್ನು. ಎಲ್ಲ ಟೈಮ್ ಆಗೈತಿ, ಜಲ್ದಿ ಹೋಗೋಣ. ಮನೆ ಬಂದ್ವಿ, ತಗೋರಿ ಸೇವ್. ಎಲ್ಲಿ ರೆಡಿ ಐತಿ ಪಾನಿಪುರಿ?
ನೀವು ಜಳಕ ಮಾಡ್ಬೇಕು, ಫ್ರೆಶ್ ಅಪ್ ಆಗೋಂಬ.
ಎಲ್ಲ ರೆಡಿ ಮಾಡಿಟ್ಟಾರ, ತೋರ್ಸ್ ಸೇವ್. ಈಗ ಫ್ರೆಶ್ ಅಪ್ ಬಂದು ನನ್ನ ಸಂಬಂಧ ಇವರೆಲ್ಲರೂ ವೇಟ್ ಮಾಡ್ತಿದ್ದಾರೆ ತಿನ್ನೋದಕ್ಕೆ. ಎಲ್ಲ ರೆಡಿ ಮಾಡ್ಯಾರ
ಮೋತಿ
ನೋಡ್ರಿ, ಎಲ್ಲ ರೆಡಿ ಮಾಡ್ಯಾರ. ಉಳ್ಳಾಗಡ್ಡಿ, ಸೇವ್, ಮಸಾಲ ಪೂರಿ, ಪಾನಿ, ಸಾಸ್ ರೆಡಿ ಮಾಡ್ಯಾರ.
ಮೋತಿಗೆ
ರೆಡಿ ಮಾಡಿ ಪೂರಿ ಹಾಕಿ, ಮಸಾಲ ಹಾಕಿ, ಸಾಸ್ ಹಾಕಿ ರಿಟರ್ನ್ ಪಾನಿ ಆಗ್ತೈತಿ.
ಬಡ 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 ತಗಂತೀನಿ.
ಸೇವ್ ಹಾಕ್ತಿ, ಆಮೇಲೆ ಈರುಳ್ಳಿ.
ಹೋಟೆಲ್ಗೆ ಏನು ಕಡಿಮೆ ಇಲ್ಲ, ಹೊರಗಿನ ತಿನ್ನೋದಕ್ಕಂತೇನು ಕಡಿಮೆ ಇಲ್ಲ. ಮುಬ್ಬ ಪಾನಿಪುರಿ ನೀ ಈಗ ನೀ ಕೈ ಇಟ್ಟ ಅದ ಲಾಸ್ಟ್.
ಫೈನಲಿ ಎಲ್ಲ ತಿನ್ನೋದಾಯ್ತು, ಎಲ್ಲ ತೆಗಿತಾರ. ಸರಿ, ನಾವು ಇಲ್ಲೇ ಹೊರಗೆ ಹೋಗೋಣ, ಸ್ವಲ್ಪ ಕೆಲಸ ಐತಿ. ಇಲ್ಲಿ ಭಯನ ಹತ್ರ ಹೋಗಿ ಬರೋದೈತಿ. ಅಲ್ಲಿಂದ ಗಿರಣಿಗೆ ಹೋಗ್ಬೇಕು, ಮೆಣ್ಸಿನ್ಕಾಯಿ ಹಾಕ್ಸ್ಕೊಂಡ್ ಬರಕ. ಫಸ್ಟ್ ಹೋಗಿ ಬರ್ತೇನೆ ಭಯನ ಹತ್ರ.
ನಾನು ಮುಬಾರಕ್ ಇವಾಗ ಗಿರಣಿಗೆ ಹೋಗ್ತಾ ಇದ್ದೇವೆ ನಮ್ಮ ಮಮ್ಮಿ ಮನೆಗೆ, ಅಂದ್ರೆ ಮುಬಾಕ್ ಮುಬಾರಕರ ಅಜ್ಜಿ ಮನೆಗೆ. ಸಣ್ಣಕ್ ಮಳೆ ಬರ್ತಾ ಇದೆ, ಅದರಲ್ಲೇ ಹೋಗ್ತಾ ಇದ್ದೇವೆ. ಮೆಣಸಿನ್ಕಾಯಿನ ಖಾರ ಪುಡಿ ಹಾಕಿಸ್ಕೊಂಬರೋಣ ಅಂತ ಹೇಳಿ. ನೋಡ್ರಿ, ಬಾ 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 ಅಂತ ಹೇಳಿ ಕರಿತಾ ಇದ್ದಾನೆ. ಹಾ, ಹಾರನ್ ಆದ ತಕ್ಷಣ ಒಳಗಿಂದ ಹಂಗೆ ಓಡ್ ಬಂದ. ಆ ಹಾ, ಐ ಬಾ. ಹ್ಞೂ, ಆ ಜಂಗೆ ಅಬು ಹಾರನಕ್ಕೆ ಮಳೆ ಬರ್ತಾ ಇದೆ, ಒಳಗ್ ಬರ್ರಿ ಅಂತ ಹೇಳಿ ಕರಿತಾ ಇದ್ದಾನೆ.
ಗಂಗ್ಯ ನನ್ನ ಮನೆಗೆ ಹೋಗಿ ಬಂದು ಮೆಣ್ಸಿನ್ಕಾಯಿ ಹಿಟ್ಟು ಹಾಕ್ಸ್ಕೊಂಬಂದ್ವಿ. ಹಾಕ್ಸ್ಕೊಂಬಂದು ಊಟ ಅಂತೂ ಮಾಡಿಲ್ಲ, ಪಾನಿಪುರಿ ತಿನ್ನೋದು ಫುಲ್ ಆಗಿತ್ತು ಹೊಟ್ಟೆ. ಹಾಗಾಗಿ ಮಕ್ಕೊಂಡು ನಾನು. ಇವತ್ತಿನ ವಿಡಿಯೋಲಿ ಏನು ಮಾಡ್ತಿದ್ದೀವಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Okay friends, bye, good night. ಮತ್ತು ಬೆಳಗಿನ ಬ್ಲಾಗ್ನಾಗ ಸಿಗೋಣ.